ಇಷ್ಟೇ ಸರ್. ಒಂದು
ಏ ಇರಪ್ಪ ಒಂದು ನಿಮಿಷ.
ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಹಿಟ್ ಆಗ್ತಾ ಇದೆ, which is a very good development ಒಂದು. ಇನ್ನೊಂದು, ಪ್ರತಿ ಸಿನಿಮಾ ಕಂಟೆಂಟ್ ಇದರ ಶೋರಿಲ್ ನೀವು ನೋಡಿದೀರಾ ಅಂತ ನಂಗೆ ಗೊತ್ತಾಯ್ತು, ತುಂಬಾ ಅಪ್ರಿಶಿಯೇಟ್ ಮಾಡಿದೀರಾ ಅಂತ ಗೊತ್ತಾಯ್ತು. Pepe ಸಿನಿಮಾ ಬಗ್ಗೆ ಏನ್ ಹೇಳ್ತೀರಾ? ಒಂದ್ ಒಳ್ಳೆ ಕಂಟೆಂಟ್ ಜೊತೆಗೆ ಯಾವತ್ತೂ ನಿಂತ್ಕೋತೀರಾ, ಎಷ್ಟೇ ಬ್ಯುಸಿ ಸ್ಕೆಡ್ಯೂಲ್ ಇದ್ರೂ ಕೂಡ. ಹಾಗೆ kannada ಸಿನಿ ಪ್ರೇಕ್ಷಕರಿಗೆ ಪ್ರತಿ ಸಲ ಇಂಥ ಕಾರ್ಯಕ್ರಮಗಳಲ್ಲೇ ನೀವು ಸಿಗೋದು, ಅವರುಂಟು ನೀವುಂಟು, ಬಿಟ್ಬಿಡ್ತೀನಿ ಸರ್ ನಾನು.
ರಾಘಣ್ಣ ನಮಸ್ತೆ. ಎಲ್ಲ ಮಾಧ್ಯಮ ಮಿತ್ರರಿಗೂ ಸೇರಿರುವ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ಒಂದು ಆಲದ ಮರ ಇದೆಯಲ್ಲ, ಆಲದ ಮರ ಬೆಳಿಬೇಕಾದ್ರೆ ಯಾವ ಸೈಜ್ ಇರುತ್ತೆ ಫಸ್ಟಿಗೆ?
ಯಾವ ಸೈಜ್ ಇರುತ್ತೆ ಅಂತ?
ಹೌದು,
ಒಂದ್ ಸಣ್ಣ ಸಸಿ.
ಇಷ್ಟು, ಕರೆಕ್ಟ್.
ಹೌದು,
ಅದಾದ್ಮೇಲೆ ದೊಡ್ಡದಾಗುತ್ತಲ್ಲ, ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಎಷ್ಟು ದೊಡ್ಡದಾಗ್ಬೋದು ಆಲದ ಮರ?
ಎಷ್ಟೋ ಜನರಿಗೆ, ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ನೆರಳಾಗೋಷ್ಟು ದೊಡ್ಡದಾಗುತ್ತೆ.
ಅಲ್ಲ, ಫಿಲಾಸಫಿ ಬೇಡ, ಎಷ್ಟು ದೊಡ್ಡದಾಗುತ್ತೆ ಕೇಳಿದೆ.
ಅಲ್ಲ, ಒಂಚೂರು Sudeep ಸರ್ ಕ್ವೆಶನ್ ಕೇಳಿದಾಗ ಕರೆಕ್ಟಾಗಿ ಆನ್ಸರ್.
ಅಲ್ಲ, ಸಿಂಪಲ್, ಒಂದು ಆಲದ ಮರ ಎಷ್ಟು ದೊಡ್ಡದಾಗುತ್ತೆ?
ಹಾ, ತುಂಬಾ ದೊಡ್ಡದಾಗತ್ತೆ ಸರ್.
ಓಕೆ, ಆಲದ ಮರ ದೊಡ್ಡದಾದ್ಮೇಲೆ ಸೀಸನ್ಸ್ ಚೇಂಜ್ ಆಗುತ್ತೆ,
ಹಾ,
ಬೇಸಿಗೆ, ಸಮ್ಮರ್, ವಿಂಟರ್ ಎಲ್ಲ. ಈಗ ಸಮ್ಮರ್ ಬಂದಾಗ ಏನಾಗುತ್ತೆ ಆಲದ ಮರಕ್ಕೆ?
ಚೆನ್ನಾಗಿ ಚಿಗುರೊಡಿಯುತ್ತೆ.
ಎಲ್ಲ ಉದುರೋಗುತ್ತೆ.
ಓಕೆ
ಓಕೆ, ಸಮ್ಮರಲ್ಲಿ ಎಲೆಗಳು ಹೋಗ್ತವೆ.
ಸರ್, ವಿಂಟರಲ್ಲಿ ಉದ್ರ
ಆಮೇಲೆ ಮಳೆಗಾಲ ಅಂತ ಬರುತ್ತೆ, ಎಲೆ ಚಿಗುರುತ್ತೆ, ಹಣ್ಣು ಬಿಡುತ್ತೆ.
ಅವಾಗ ಚಿಗುರೊಡಿ
ಅರ್ಥ ಆಯ್ತಾ? ಒಂದು ಸಸಿ ಅಂತ ಇದ್ದಿದ್ದು kannada ಚಿತ್ರರಂಗ ಭಾಳ ವರ್ಷಗಳ ಹಿಂದೆ. ಆಲದ ಮರ ಬೆಳೆದ್ಮೇಲೆ ನೀವು ಇವತ್ತಿಗೆ ಬಿದ್ದೋಯ್ತು, ಸೋತೋಯ್ತು, ಗೆಲ್ಸಿ ಮತ್ತೆ ಗಾಳಿ ಬಂದಿದೆ. ಸಿ, ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಎಲ್ಲ ಚಿತ್ರರಂಗನೂ ನಮ್ಮ ಲೈಫಿಗೂ ಡಿಫ್ರೆಂಟ್ ಅಲ್ಲಮ್ಮ. ನಿಮಗೂ ಹೇಳ್ತಾ ಇದ್ದೀನಿ, ನಮ್ಮ ಸ್ನೇಹಿತರ ಎ ಪಿ ಅರ್ಜುನ್, ಸೋಲದೆ ಗೆಲ್ಲೋದಕ್ಕೆ ನಮ್ಮ kannada ಚಿತ್ರರಂಗದಲ್ಲಿ ಎಷ್ಟು ಸಿನಿಮಾ ಸೋತಿಲ್ಲ? ಓಕೆ, ಬಿಗಿನಿಂಗಿಂದ ಹಿಡಿದು ಇಲ್ಲಿವರೆಗೆ ಎಪ್ಪತ್ತು ವರ್ಷ ಚಿಲ್ಲರೆ ಆಗಿದೆಯಾ? ಎಷ್ಟು ಸಿನಿಮಾ ಸೋತಿದೆ?
ಸಾಕಷ್ಟು ಸೋತಿದೆ.
ಗೆಲುವುಗಿಂತ ಜಾಸ್ತಿ ಎಷ್ಟು ಸಿನಿಮಾ ಗೆದ್ದಿದೆ?
ಕರೆಕ್ಟ್,
ಆದರೆ kannada ಚಿತ್ರರಂಗ ಎಷ್ಟು ದೃಢವಾಗಿ ನಿಂತಿದೆ.
ಹೌದು.
ನಾವು ಇಲ್ಲಿ ನಿಂತ್ಕೊಂಡ್ಬಿಟ್ಟು ಸೋಲ್ತಾ ಇದೆ, ಗೆಲ್ಸಿ ಗೆಲ್ಸಿ ಅಂತ ಕರ್ನಾಟಕದಲ್ಲಿ ನಿಂತ್ಕೊಂಡು ನಮ್ಮ kannada ಜನತೆ ಕೇಳೋದೇ ಮೊದಲನೇ ತಪ್ಪು. ನೀವು ನಿಮ್ಮ ಹಮ್ಮಲ್ಲಿ ನೀವು ಕೆಲಸ ಮಾಡಿ, ನಮ್ಮ ಜನನ ನಂಬಿ, ನಮ್ಮ ಭಾಷೆನ ನಂಬಿ, ನೋಡಕ್ಕಾಗದೇ ಇರೋರು ನೋಡೋದು ಬೇಡ, ನೋಡೋರಿಗೋಸ್ಕರ ಮಾಡಿ. ಮನೆಯಲ್ಲಿ ಚೆನ್ನಾಗಿ ಅಡುಗೆ ಮಾಡಲ್ವಾ? ಮನೇಲಿ ಚೆನ್ನಾಗಿ ಅಡುಗೆ ಮಾಡಲ್ವಾ? ಹಾಗಂತ ಹೋಟ್ಲಲ್ಲಿ ಊಟ ಮಾಡಿಲ್ವಾ ನೀವು? ಹೋಟ್ಲಲ್ಲಿ ಊಟ ಮಾಡಿದ ಮಾತ್ರ ವಾಪಸ್ ಮನೆಗೆ ಬಂದಿಲ್ವಾ? ನಡೆಯುತ್ತೆ, ಅವೆಲ್ಲ ಇರ್ತವೆ.